ಮಾನ್ವಿ ಪ್ರವಾಸಿ ಮಂದಿರದಲ್ಲಿ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಹಮ್ಮಿಕೊಂಡಿದ್ದ ಕಲ್ಯಾಣ ಕರ್ನಾಟಕ ಭಾಗದ ಸಮಸ್ಯೆಗಳ ಕುರಿತ ಚರ್ಚೆಯಲ್ಲಿ ಮಾತನಾಡಿ, ಮಾನ್ವಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದರೂ ಇಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ವಾರ್ಡ್ ನಂಬರ್ ಹನ್ನೊಂದು ಮತ್ತು ಹನ್ನೆರಡರಲ್ಲಿ ಆರು ಕೋಟಿ ರೂಪಾಯಿ ವಾಟರ್ ಟ್ಯಾಂಕ್ ನಿರ್ಮಿಸಿದ್ದಾರೆ. ಎರಡು ವರ್ಷವಾದರೂ ಒಂದು ಹನಿ ನೀರು ಕಾಣದ ಮಾನ್ವಿ ಜನತೆ, ಆಸ್ಪತ್ರೆಯಲ್ಲಿ ರೋಗಿಗಳು ಇದ್ದರೂ ಡಾಕ್ಟರ್ಗಳ ಕೊರತೆ. ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷ ಮಹಬೂಬ್ ಖುರೇಷಿ ಆಕ್ರೋಶ ವ್ಯಕ್ತಪಡಿಸಿದರು.
ವೆಲ್ಫೇರ್ ಪಾರ್ಟಿಯ ರಾಜ್ಯಾಧ್ಯಕ್ಷರಿಗೆ ನಮಸ್ಕಾರಗಳು. ಇವತ್ತು ಮಾನ್ವಿ ತಾಲೂಕಿನಲ್ಲಿ ಹಲವಾರು ವಿಷಯಗಳು ಇದೆ ಸರ್. ಒಂದು ಸಮಸ್ಯೆ ಇಲ್ಲ, ಆರೋಗ್ಯ ಸಮಸ್ಯೆ ಐತೆ. ಎಲ್ಲ ಮಾನ್ವಿ ತಾಲೂಕು ಎಲ್ಲ ಭಾಳ ಸಮಸ್ಯೆ ಅವ ಸರ್. ಯಾಕಂದ್ರೆ ನಮ್ಮ ವಾರ್ಡ್ನಲ್ಲಿ ಹನ್ನೊಂದು ವಾರ್ಡ್ನಲ್ಲಿ ನಾ ಅಲ್ಲಿ ಅಲ್ಲೇ ಇರೋದು ಸರ್. ಹನ್ನೊಂದು ವಾರ್ಡ್, ಹನ್ನೆರಡು ವಾರ್ಡ್ ಅಲ್ಲಿ ಆರು ಕೋಟಿ ಖರ್ಚು ಮಾಡಿ ಟ್ಯಾಂಕ್ ಮಾಡ್ಯಾರ ಸರ್. ಆ ಆರು ಕೋಟಿ ಟ್ಯಾಂಕ್ ಮಾಡಿ ಸುಮಾರು ಎರಡು ವರ್ಷ ಆಯ್ತು. ಮಾಡಿ ಕೇಸಿ ಅದೇ ರೀತಿ ಬಿಟ್ಬಿಟ್ರು ಸರ್. ಅದು ಆರು ಕೋಟಿ ರೂಪಾಯಿನ ಜನರಿಗೆ ಉಪಯೋಗ ಆಗಿಲ್ಲ ಅಂದ್ರೆ ಆ ಆರು ಕೋಟಿ ಸರ್ಕಾರ ದುಡ್ಡು ದುರ್ಬಳಕೆ ಆಗ್ತದೆ ಸರ್. ಮಾನ್ವಿ ತಾಲೂಕಲ್ಲಿ ಹಲವಾರು ರೀತಿ ಸಮಸ್ಯೆಗಳು ಇದೆ ಸರ್. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ಕಾಂಗ್ರೆಸ್ ಆಡಳಿತ ಮಾಡಕ್ಕಿಲ್ಲಿ ಯಾವುದೇ ಕೆಲಸ ಇಲ್ಲ. ಪೂರಾ ಮಾನ್ವಿ ತಾಲೂಕ್ ಜೀರೋ ಸರ್. ಜೀರೋ ಅಂತಾರಲ್ಲ, ಅಭಿವೃದ್ಧಿ ಸೊನ್ನೆ. ಈ ರೀತಿ ಸಮಸ್ಯೆಗಳು ಬಹಳ ಸಮಸ್ಯೆ ಅವ. ನಿನ್ನೆ ಆರೋಗ್ಯ ಸಮಸ್ಯೆ, ಆರೋಗ್ಯಕ್ಕೆ ಹಾಸ್ಪಿಟಲ್, ತಾಯಿ ಮಕ್ಕಳ ಹಾಸ್ಪಿಟಲ್ ನಾನು ಲೈವ್ ಮುಖಾಂತರ ಒಂದು ವಿಡಿಯೋ ನೋಡಿದೆ ಸರ್. ಅಲ್ಲಿ ಶಿಕ್ಷಕರು, ಡಾಕ್ಟರ್ ಇಲ್ಲ, ಯಾರ್ಯಾರಿಲ್ಲ. ಅವ್ನು ಲೈವ್ ಮುಖಾಂತರ ಆ ಹುಡುಗ ಹೇಳ್ತಾನೆ, ಇಲ್ಲಿ ನೋಡ್ರಿ ಆರೋಗ್ಯ ಸಮಸ್ಯೆಯಲ್ಲಿ ನಾವು ತೋರ್ಸ್ಕೊಂಬಕ್ ಬಂದ್ವಿ, ಇಲ್ಲಿ ಡಾಕ್ಟರ್ ಇಲ್ಲ, ಅಧಿಕಾರಿಗಳಿಲ್ಲ, ಯಾರಿಲ್ಲ ಅಂತ. ಬಹಳ ಸಮಸ್ಯೆ ಅವರ. ನಮ್ಮ ತಾಲೂಕು ಸಮಸ್ಯೆ ಬಗ್ಗೆ ನಾನು ಮಾತಾಡ್ತೀನಿ, ಬೇರೆ ತಾಲೂಕು ಸಮಸ್ಯೆ ಮಾತಾಡಂಗಿಲ್ಲ. ಯಾಕಂದ್ರೆ ಹಲವಾರು ಕೋಟ್ಯಾಂಗಟ್ಲಿ ಅನುದಾನ ಕೊಡ್ತಾರೆ ಸರ್. ಇಲ್ಲಿ ಮೊನ್ನೆ ಟಿಪ್ಪು ಸುಲ್ತಾನ್ ಸರ್ಕಲ್ದಲ್ಲಿ ಉದ್ಘಾಟನೆ ಆಯ್ತು ಸರ್, ಜೆ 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 ಕಾಮಗಾರಿ ಅಂತ. ಆ ಪೈಪ್ ಲೈನ್ ಎಲ್ಲಿ ಬೇಕಲ್ಲಿ ತೋಡ್ಬಿಟ್ರೆ ಸರ್, ಹಂಗೆ ಬಿಟ್ಟೋಗ್ಬಿಟ್ರೆ. ಆದ್ರೆ ನೀರ್ ಕಲೆಕ್ಷನ್ ಯಾರಿಗೆ ಕೇಳ್ಬೇಕು ಅರ್ಥ ಆಗೋಲ್ಲ. ಶಾಸಕರು ನೋಡಿದ್ರೆ ಹಿರಿಯ ವಯಸ್ಸಿನವರು, ಈಗ ಯಾರಿಗೆ ಕೇಳ್ಬೇಕು ನಾವು? ಬಹಳ ಸಮಸ್ಯೆ ಅವ ಸರ್. ಇಲ್ಲಿ ರಾಜಕಾರಣಿ ಮಾಡೋರು ಎಲ್ಲಾರು ಅವ್ರು ಕೂಡ ಮೌನಾಗಿ ಆಗಿದ್ದಾರೆ. ಯಾಕಂದ್ರೆ ಯಾರಿಗೆ ಕೇಳೋಕೆ ಅವ್ರು ಕೂಡ ಅರ್ಥ ಆಗೋಲ್ಲ. ಇಂಥ ಬಹಳ ಸಮಸ್ಯೆ ಅವ ಸರ್ ಮಾನ್ವಿ ತಾಲೂಕಿನಲ್ಲಿ. ಇಂಥ ಸಮಸ್ಯೆ ಅಂದ್ರೆ ನಮ್ಮ ಸಮಸ್ಯೆದ್ದು ಇದು ಮಾನ್ವಿ ತಾಲೂಕು ಸಮಸ್ಯೆ ಆಗ್ಬಿಟ್ಟದ. ಅಷ್ಟು ಬಹಳ ಸಮಸ್ಯೆ ಆಗ್ತವೆ. ದಯವಿಟ್ಟು ತಾವು ನಮ್ಮ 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 ತಾಲೂಕ್ ಬಗ್ಗೆ ಸ್ವಲ್ಪ ಕಾಳಜಿ ಇದ್ರೆ ಆ ನೀರಿನ ಟ್ಯಾಂಕಿಂದ ನೀರಿನ ಟ್ಯಾಂಕಿಂದು ಸ್ವಲ್ಪ ನೀರು ಸೌಲಭ್ಯ ಮಾಡಿಕೊಟ್ರೆ ಒಳ್ಳೇದಾಗ್ತದೆ. ನಮಸ್ಕಾರ ಸರ್.